ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂತ ಅಂದರೆ, ನಾನು ಸೇವಿಂಗ್ಸ್ ಮಾಡಿ ಈ ಗೋಲ್ಡನ್ನು ತಗೊಂಡೆ. ಹೌದು, ಆದರೆ ಉಂಡಿಯ ಸೇವಿಂಗ್ಸ್ ಮಾಡಿದ್ನ ಅಥವಾ ಬೇರೆ ರೀತಿಯಾದಂತಹ ಸೇವಿಂಗ್ಸ್ ಮಾಡಿದ್ನ ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಯಾವುದೇ ಒಂದು ಒಡವೆನ ತಗೋಬೇಕು ಅಂತ ಅಂದಾಗ ನಾವು ಫಸ್ಟ್ ಆಸೆ ಪಟ್ಟಿರ್ತೀವಿ ಅಲ್ವಾ, ಈ ರೀತಿಯಾದಂತಹ ಒಂದು ಒಡವೆನ ನಾವು ತಗೋಬೇಕು, ಇಷ್ಟೇ ಗ್ರಾಮ್ ಇರಬೇಕು, ಹೀಗೆ ಇರಬೇಕು, ಡಿಸೈನ್ಸು ಹೀಗೆ ಇರಬೇಕು ಅಂತ. ಸೊ ಅದಕ್ಕೆ ಎಷ್ಟು ಶ್ರಮ ಪಟ್ಟಿರ್ತೀವಿ, ಎಷ್ಟು ಕಷ್ಟಪಟ್ಟು ಆ ಒಂದು ಒಡವೆನ ತಗೊಂಡಿರ್ತೀವಿ ಅಲ್ವಾ. ಸೊ ಅದನ್ನು ನಾವು ನೀಟಾಗಿ ಜೋಪಾನ ಮಾಡಿಕೊಂಡು ಉಳಿಸ್ಕೊಂಡು ತಗೊಂಡಿರ್ತೀವಿ. ಅದೇ ಈ ಉಂಡಿಯ ಸೇವಿಂಗ್ಸ್ ಹೇಗಪ್ಪ ಒಡವೆ ವಿಚಾರದಲ್ಲಿ ಅಂತ ಅಂದರೆ, ಈ ಉಂಡಿಯಲ್ಲಿ ಹಾಕೋಕ್ಕೂ ಮುಂಚೆ, ಅಂದರೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಾವು ಮನಸ್ಸಲ್ಲಿ ಅಂದ್ಕೋಬೇಕು, ನಾನಿವಾಗ ಬಳೆ ತಗೋಬೇಕು ಅಂತ ಅಂದ್ಕೊಂಡೆ ಒಂದು ಉಂಡಿನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಇಷ್ಟು ಅದರಲ್ಲಿ ಹಾಕಬೇಕು, ಇಷ್ಟು ಹಾಕಬೇಕು ಅಂತ ಅಂದರೆ 10 10 ರುಪೀಸ್ ಹಾಕಿದ್ರೆ ಅದರಲ್ಲೇನು ಡಬಲ್ ಆಗುತ್ತಾ? ಇಲ್ಲ. ಅದನ್ನೇ ನಾವು ಅದರ ರೇಟ್ಗೆ ತಕ್ಕಂತೆ ಇವಾಗ ನಾನು ಒಂದು 10 10 ಗ್ರಾಮ್ದು ಎರಡು ಬಳೆ ಸಿಂಪಲ್ಲಾಗಿ ಮಾಡಿಸ್ಕೋಬೇಕು ಅಂತ ಅಂತಿದ್ದೀನಿ ಅಂದರೆ ಅದಕ್ಕೆ ಎಷ್ಟೆಷ್ಟು ಖರ್ಚಾಗುತ್ತೆ ಅದನ್ನು ನಾವು ನೋಡಿಕೊಂಡು 500 ರುಪೀಸ್ ನೋಟ್ನೇ ಹಾಕೋಕ್ಕೆ ನಾವು ಶುರು ಮಾಡಬೇಕು. ಇಲ್ಲ 200ದು ಜಾಸ್ತಿ ಹಾಕೋದನ್ನ ಶುರು ಮಾಡಬೇಕು. ಅದೇ 10 ರುಪೀಸ್ 20 ರುಪೀಸ್ ಹಾಕಿದ್ರೆ ವರ್ಷವಿಡೀ ತುಂಬೋದೇ ಇಲ್ಲ, ನಾವು ಬಳೆ ಮಾಡಿಸ್ಕೊಳ್ಳೋಕ್ಕೆ ಆಗೋಲ್ಲ. 10 ರುಪೀಸು 20 ರುಪೀಸ್ ತುಂಬಿಸಿದ್ರೆ ತುಂಬುತ್ತೆ ಗೋಲ್ಕ, ಇಲ್ಲ ಅಂತ ಅಲ್ಲ, ಅಥವಾ ಹುಂಡಿ ತುಂಬುತ್ತೆ. ಆದರೆ ನಮ್ಮ ಬೆಲೆ ಯಾವುದು, ಬಳೆ ಮಾಡಿಸ್ಕೊಳ್ಳೋದಕ್ಕೆ ಲಕ್ಷದವರೆಗೂ ಬೇಕು ಅಲ್ವಾ. ಸೊ ಈ ರೀತಿ ಲಕ್ಷದವರೆಗೂ ಬೇಕು ಅಂತ ಅಂದರೆ ನಾವು ಆ ಲಕ್ಷಕ್ಕೆ ಸರಿಸಮಾನವಾಗೇ ನಾವು ಸೇವಿಂಗ್ಸ್ನ ಮಾಡಬೇಕು. ಆ ರೀತಿಯಾದಂತಹ ಸೇವಿಂಗ್ಸ್ನ ನಾವು ಮಾಡಬೇಕು ಅಂದರೆ ನಮ್ಮ ಅನಾವಶ್ಯಕ ಖರ್ಚನ್ನು ನಿಲ್ಲಿಸ್ತಾ ಬರಬೇಕು. ಸೊ ಈ ರೀತಿಯಾಗಿ ಮಾಡ್ತಾ ಬಂದರೆ ನಾವು ಅಂದ್ಕೊಂಡಿದ್ದು ಬೇಗ ಈಡೇರುತ್ತೆ ಅಂತಲೇ ಹೇಳ್ಬೋದು. ನೀವು ಕೂಡ ಅಷ್ಟೇ ವಾರಕ್ಕೆ 1 ರಿಂದ 2 ಬಾರಿ ಅಂತ ಫಿಕ್ಸ್ ಮಾಡ್ಕೊಳ್ಳಿ. ಏನಾದರೂ ಒಂದು ಲಾರ್ಜ್ ಅಮೌಂಟಿನ ವಸ್ತುವನ್ನು ನಾವು ತಗೋಬೇಕು ಅಂತ ಇದ್ದರೆ ಒಂದು ಫಿಕ್ಸ್ ಮಾಡ್ಕೊಳ್ಳಿ ಮೈಂಡಲ್ಲಿ, ಅಪ್ಪ ವಾರಕ್ಕೆ ನಾನು ಏನಿಲ್ಲ ಅಂತಂದರೂ ಹೇಗೆ ಹಾಕಿದ್ರು 1,000 ರೂಪಾಯಿ ಆದರೂ ನಾನು ಹಾಕಬೇಕು. ಸೊ ಈ ರೀತಿಯಾದ 1,000 ಹಾಕಿದ್ರೆ ನೀವು 500 500 ರೂಪಾಯಿದೇ ಹಾಕಿ ಅಂತ ನಾನು ಹೇಳ್ತಿಲ್ಲ, ಒಂದು ಬಾರಿ 700 ರೂಪಾಯಿ ಹಾಕಿ, 500 + 700 ಹಾಕಿ ಒಂದು ವಾರ, ಒಂದು ದಿನ. ಅದೇ ವಾರದಲ್ಲಿ ಇನ್ನೊಂದು ದಿನ ಇನ್ನೂ 300 ರುಪೀಸ್ ಹಾಕಿ. ಇಲ್ಲ ನನಗೆ ಈ ವಾರ ಆಗೋದೇ ಇಲ್ಲ ಅಂತಂದರೆ ಅವತ್ತಿನ ದಿನ 500 ರೂಪಾಯಿ ಹಾಕಿ. ಬಟ್ ನಿಮ್ಮ ಮೈಂಡಲ್ಲಿ ಫಿಕ್ಸ್ ಆಗಿರಬೇಕು, ಇಲ್ಲ ನನ್ನ ಬಳೆಗೆ ಇಷ್ಟು ಅಮೌಂಟ್ ಹೆಚ್ಚು ಕಮ್ಮಿ ವೇಸ್ಟೇಜು ಕೂಲಿ ಅದೆಲ್ಲ ಹೆಚ್ಚು ಕಮ್ಮಿ ಆಗೋದಿದ್ದಿದ್ದೆ. ಸೊ ಅದರದ್ದು ಸೇರಿಸಿ ನೀವು ಒಂದು ಲೆಕ್ಕ ಅಂತ ಬರ್ಕೊಂಡು ಹಾಕ್ತಾ ಬರಬೇಕು. ಸೊ ಈ ರೀತಿಯಾಗಿ ಹಾಕ್ತಾ ಬಂತು ಅಂತ ಅಂದರೆ ನಮ್ಮ ಗೋಲ್ ಏನಿದೆ ಅದನ್ನು ನಾವು ಅಚೀವ್ ಮಾಡ್ಬೋದು ಮನಿ ಸೇವಿಂಗ್ಸಲ್ಲಿ, ಓಕೆನಾ. ಆಮೇಲೆ ನೀವು ಕೇಳ್ಬೋದು, ಈ ಒಂದು ಜ್ಯುವೆಲ್ಸ್ ಏನಿದೆ ಇಯರಿಂಗ್ಸು, ಇದು ನೀವು ಸೇವಿಂಗ್ಸ್ ಮಾಡಿ ತಗೊಂಡಿದ್ದ ಅಂತ.
ಇದು ಆ್ಯಕ್ಚುಲಿ ಸ್ಮಾಲ್ ಏನಿದೆ, ಸ್ಮಾಲ್ ಇಯರಿಂಗ್ಸ್ ಬಂದು ನಾನಿವಾಗ ತೋರಿಸ್ತಾ ಇದ್ದೀನಲ್ಲ, ಈ ಇಯರಿಂಗ್ಸ್ ಬಂದು ನನ್ನ ಸೇವಿಂಗ್ಸಲ್ಲಿ ತಗೊಂಡಿದ್ದು, ಓಕೆನಾ. ಇದು 5 ಗ್ರಾಮ್ಸ್ ಇದೆ. ಸೊ ಕೆಳಗಡೆ ಒಂದು ಪುಟಾಣಿ ಒಂದು ಗೋಲ್ಡ್ದು ಬಾಲ್ ಥರ ಇದೆ. ಸೊ ತುಂಬ ಚೆನ್ನಾಗಿದೆ, ನನಗೂ ಆಗುತ್ತೆ, ಹಾಗೆ ನನ್ನ ಮಗಳು ಕೂಡ ಒಂದು ಹೈಸ್ಕೂಲ್ ಏನಾದ್ರು ಬಂದಳು ಅಂದರೆ ಅವಳಿಗೂ ಕೂಡ ಆಗುತ್ತೆ ಅನ್ನೋ ಒಂದು ಇಂಟೆನ್ಷನ್ನಲ್ಲಿ ನಾನು ರೀಸೆಂಟಾಗಿ ಪರ್ಚೇಸ್ ಮಾಡಿದಂತಹ ಒಂದು ಓಲೆ, ಅದು ಸೇವಿಂಗ್ಸ್ನಲ್ಲೇ ತಗೊಂಡಿದ್ದಂತಹ ಒಂದು ಓಲೆ, ಓಕೆನಾ. ದೊಡ್ಡದು ಬಂತು ಅಂತ ಅಂದರೆ ನಮ್ಮ ತಾಯಿ ಮನೆಯಲ್ಲಿ ಕೊಡಿಸಿದಂತಹ ಒಂದು ಓಲೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ನನ್ನ ಸೇವಿಂಗ್ಸ್ ಅಮೌಂಟ್. ಹಾಗೆ ನಾನು ಹೇಗೆ ಸೇವಿಂಗ್ಸ್ ಮಾಡಿದೆ ಆ ಓಲೆ ತಗೊಳ್ಳೋದಕ್ಕೆ ಅಂತ ನೀವು ಕೇಳ್ತಾ ಇದ್ದೀರಾ. ಸೊ ಈಗಿತ್ತು ಅಂತ ಅಂದಾಗ, ನೀವು ಈ ರೀತಿ ಕೇಳಿದ್ರು ಅಂತ ಅಂದಾಗ, ನನಗೆ ಬಾಗ್ನಕ್ಕೆ ಅಂತ ಒಂದು ಸ್ವಲ್ಪ ದುಡ್ಡು ಬರುತ್ತೆ. ಸೊ ಅದನ್ನು ನಾನು ಎಲ್ಲೂ ಖರ್ಚು ಮಾಡೋದಕ್ಕೆ ಹೋಗಲ್ಲ. ಹಾಗೆ ಬಟ್ಟೆ ತಗೋಬೇಕು ಅಂತ ಇದ್ದರೆ ನಾನಾಗೆ ನಾನು ತಗೊಳ್ಳೋದಿಲ್ಲ. ಆಲ್ಮೋಸ್ಟ್ ನನ್ನ ಹಸ್ಬೆಂಡೇ ನನ್ನ ಬಟ್ಟೆ ಎಲ್ಲ ತಗೊಡೋದು, ಪ್ರತಿ ಹಬ್ಬಕ್ಕೂ ತಗೊಡೋದು, ಆ ಥರ ಎಲ್ಲ ಮಾಡ್ತಾರೆ. ಸೊ ಅವ್ರು ತಕ್ಕೊಡ್ಬೇಕಾದ್ರೆ ನಾನು ಬೇಡ ಅಂತಲೂ ಹೇಳೋಕ್ಕಾಗಲ್ಲ, ಯಾಕಂದರೆ ನನಗೂ ಹೊಸ ಬಟ್ಟೆ ಹಾಕೋಬೇಕು ಅನ್ನೋ ಒಂದು ಆಸೆ ಇರುತ್ತೆ ಅಲ್ವಾ. ಸೊ ನೋಡಿ, ಇದೇ ಅದು ಡಿಸೈನು. ಸ್ಟೋನ್ಸ್ ಎಲ್ಲ ಸೇರಿ 6 ಗ್ರಾಮ್ ಇದೆ ಇದು. ಸೊ ಬಟ್ಟೆ ತೊಗೊಳೋಕ್ಕೆ ನಾನು ಇನ್ವೆಸ್ಟ್ ಮಾಡಲ್ವಲ್ಲ, ಸೊ ಹಾಗಾಗಿ ಆ ಬಟ್ಟೆ ದುಡ್ಡನ್ನ ಸೇವ್ ಮಾಡಿದ್ದಾಗಿರ್ಬೋದು. ಹಾಗೆ ಅನಾವಶ್ಯಕವಾಗಿ ನಾನು ಯಾವುದಕ್ಕೂ ನಾನಾಗೆ ನಾನು ಖರ್ಚು ಮಾಡೋಕ್ಕೆ ಹೋಗಲ್ಲ. ನಂದು ಏನೇ ಖರ್ಚಿದ್ರು ಹಸ್ಬೆಂಡ್ ನೋಡ್ಕೊಳ್ಳೋದ್ರಿಂದ ನನಗೆ ಕೊಡುವಂತಹ ಅಮೌಂಟ್ ಏನಿದ್ರು ನಾನು ಸೇವಿಂಗ್ಸೇ ಮಾಡೋದು. ಮಂತ್ಲಿ ಇಷ್ಟು ಅಂತ ಅವರು ಕೂಡ ಕೊಡ್ತಾರೆ. ಹಾಗೆ ನಾನು ಕೂಡ ಸ್ವಲ್ಪ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇರೋದ್ರಿಂದ ನನಗೂ ಕೂಡ ಒಂದಷ್ಟು ಅಮೌಂಟ್ ಅಂತ ಉಳಿಯುತ್ತೆ. ಹಾಗೆ ಗ್ರಾಸರೀಸಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲೂ ನಾನು ಉಳಿಸ್ತೀನಿ. ಅದೇ ಹಸ್ಬೆಂಡ್ ಬಂದು ಕೇಳಲ್ಲ, ವಾಪಸ್ ಕೇಳೋದಿಲ್ಲ. ಸೊ ಅದನ್ನು ನನ್ನ ಸೇವಿಂಗ್ಸ್ಗೆ ಅಂತ ನಾನು ಕನ್ವರ್ಟ್ ಮಾಡಿ ಇಟ್ಕೋತೀನಿ. ನನಗಿದೆ ಆಸೆ ಆಕಾಂಕ್ಷೆಗಳು ಇದ್ದೇ ಇರುತ್ತೆ ಎಲ್ಲರಿಗೂ ಕೂಡ. ನಾನು ಆನ್ಲೈನಲ್ಲೇ ನಾನು ಪರ್ಚೇಸ್ ಮಾಡಬೇಕು ಅಂತ. ಸೊ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತೀನಿ, ಮಾಡೋದೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಸ್ವಲ್ಪ ಕಮ್ಮಿ. ಈ ರೀತಿಯಾಗಿ ನಾನು ಹಣವನ್ನು ಸೇವ್ ಮಾಡಿ ಇಟ್ಟಿದ್ದಾಯಿತು.